ಹಾಯ್, ಹಲೋ, ನಮಸ್ಕಾರ friends, welcome back to Technokannada YouTube channel. ನಾನು ಸುನಿಲ್. ಸರ್ಕಾರ ಮಹಿಳೆಯರಿಗೆ ಉಚಿತ ಗ್ಯಾಸ್ ಸಿಲಿಂಡರನ್ನು ಕೊಡ್ತಾ ಇದೆ. ಬರೀ ಗ್ಯಾಸ್ ಸಿಲಿಂಡರ್ ಅಲ್ಲ, ಗ್ಯಾಸ್ ಸ್ಟವ್ ಜೊತೆಗೆ ರೆಗ್ಯುಲೇಟರ್ ಸಹ ಫ್ರೀಯಾಗಿ ಕೊಡ್ತಾ ಇರುವಂಥದ್ದು. ಬನ್ನಿ, ಯಾರೆಲ್ಲ ಈ ಯೋಜನೆಯ ಲಾಭವನ್ನು ಪಡ್ಕೋಬೋದು, ಯಾರೆಲ್ಲ ಅರ್ಹರು, ಯಾರೆಲ್ಲ ಅನರ್ಹರು ಅನ್ನುವ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಾಹಿತಿ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ಯೋಜನೆ ಬಂದು ಕೇಂದ್ರ ಸರ್ಕಾರದಿಂದ ಮೋದಿಯವರ ಉಜ್ವಲ ಯೋಜನೆ. ಇದು ಕೇಂದ್ರ ಸರ್ಕಾರದಿಂದ ಪ್ರಧಾನಮಂತ್ರಿ ಮೋದಿಯವರ ಉಜ್ವಲ ಯೋಜನೆಯಲ್ಲಿ ಈ ಒಂದು ಉಚಿತ ಗ್ಯಾಸ್ ಕನೆಕ್ಷನ್ ಸಿಗ್ತಾ ಇರುವಂಥ ಈ ಯೋಜನೆ ಬಗ್ಗೆ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಸೊ ಇದಕ್ಕೆ ಏನೆಲ್ಲ ದಾಖಲೆ ಬೇಕು ಅಂತ ನೋಡೋದಾದ್ರೆ, ಇದಕ್ಕೆ ನಿಮ್ಮ ಆಧಾರ್ ಕಾರ್ಡ್ ಬೇಕಾಗುತ್ತೆ. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತೀರಾ ಅಷ್ಟು ಜನರದ್ದೆಲ್ಲರದ್ದು ಆಧಾರ್ ಕಾರ್ಡ್ ಬೇಕಾಗುತ್ತೆ. ರೇಷನ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ಕು, ಮತ್ತು ಅಂದರೆ ಬ್ಯಾಂಕ್ ಪಾಸ್ಬುಕ್ ಯಾರ ಹೆಸರಲ್ಲಿ ನೀವು ಗ್ಯಾಸ್ ಕನೆಕ್ಷನ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ ಅವರ ಬ್ಯಾಂಕ್ ಪಾಸ್ಬುಕ್ಕು, ಅವರ ಫೋಟೋ, ಇಷ್ಟನ್ನು ತಗೊಂಡೋಗಿ ನಿಮ್ಮ ಹತ್ತಿರದ ಗ್ಯಾಸ್ ಏಜೆನ್ಸಿಗೆ ತಗೊಂಡೋದ್ರೆ ಹೋಗಿ ಉಜ್ವಲ ಯೋಜನೆ ಅಥವಾ ಮೋದಿಯವರ ಫ್ರೀ ಗ್ಯಾಸ್ ಕನೆಕ್ಷನ್ ಆಗಬೇಕಿತ್ತು, ಅಪ್ಲೈ ಮಾಡಬೇಕಿತ್ತು ಅಂದರೆ ಅವರು ಅಲ್ಲಿ ಮಾಡಿ ಕೊಡ್ತಾರೆ. ಇನ್ನು ಇದಕ್ಕೆ ಯಾರೆಲ್ಲ ಅನರ್ಹರು ಅಂತ ನೋಡೋದಾದರೆ, ಈಗಾಗಲೇ ನಿಮ್ಮ ಮನೆಯಲ್ಲಿ ಒಂದು ಗ್ಯಾಸ್ ಕನೆಕ್ಷನ್ ಇದೆ. ಸೊ ಇದನ್ನು ನಾನು ದುಡ್ಡು ಕೊಟ್ಟು ತಗೊಂಡಿದ್ದು, ಇನ್ನೊಂದು ಅಪ್ಲೈ ಮಾಡಿದರೆ ಫ್ರೀ ಆಗುತ್ತಲ್ಲ ಅಂತ ಯೋಚನೆ ಮಾಡೋರಿದ್ದರೆ ಅವರಿಗೆ ಇದು ಸಿಗೋದಿಲ್ಲ. ಇನ್ನು ನಾನು ಈಗಾಗಲೇ ಗ್ಯಾಸ್ ಕನೆಕ್ಷನ್ ಮಾಡ್ಕೊಂಡಿರೋದು ಪ್ರೈವೇಟಾಗಿ ದುಡ್ಡು ಕೊಟ್ಟು ತಗೊಂಡಿದ್ದೀನಿ, ಇದನ್ನು ಕ್ಯಾನ್ಸಲ್ ಮಾಡಿ ಫ್ರೀ ಉಜ್ವಲ ಯೋಜನೆಗೆ ಅಪ್ಲೈ ಮಾಡ್ಬೋದಾ ಅಂತ ಯೋಚನೆ ಮಾಡಿದರೆ ಅಂಥವರಿಗೂ ಕೂಡ ಈ ಯೋಜನೆಯ ಲಾಭ ಸಿಗೋದಿಲ್ಲ. ಯಾಕಂದರೆ ಆಲ್ರೆಡಿ ಆಧಾರ್ ಕಾರ್ಡ್ನಲ್ಲಿ ಅಪ್ಡೇಟ್ ಆಗಿರುತ್ತೆ ಗ್ಯಾಸ್ ಕನೆಕ್ಷನ್ ಹೊಂದಿದ್ದಾರೆ ಅಂತ. ಅದಕ್ಕೋಸ್ಕರ ಕುಟುಂಬದ ಎಲ್ಲ ಸದಸ್ಯರ ಆಧಾರ್ ಕಾರ್ಡ್ ಇಲ್ಲಿ ಕೇಳ್ತಾ ಇರುವಂಥದ್ದು. ಯಾಕಂದ್ರೆ ಒಂದು ಮನೆಗೆ ಒಂದು ಉಚಿತ ಗ್ಯಾಸ್ ಕನೆಕ್ಷನ್ ಅಂತ ಇರುವಂಥದ್ದು. ಇದು ಬಿಲೋ ಪಾವರ್ಟಿ ಲೈನ್, ಅಂದರೆ ಬಡ ಕುಟುಂಬದ ಮಹಿಳೆಯರಿಗೋಸ್ಕರ ಈ ಒಂದು ಯೋಜನೆ ಆಗಿರೋದ್ರಿಂದ ಸೊ ಇದು ಒಂದು ಕುಟುಂಬಕ್ಕೆ ಒಂದೇ ಗ್ಯಾಸ್ ಕನೆಕ್ಷನ್ ಅಂತ ಇರುವಂಥದ್ದು. ಇನ್ನು ಇದಕ್ಕೆ ಸಬ್ಸಿಡಿ ಕೂಡ ಸಿಗುತ್ತೆ. ಈಗ ನಿಮಗೆ 900 ರೂಪಾಯಿ ಗ್ಯಾಸ್ ಸಿಲಿಂಡರ್ ಸಿಗೋದಾದರೆ ನಿಮಗಿಲ್ಲಿ 600 ರೂಪಾಯಿ ಮಾತ್ರ ತಗೊಳ್ತಾರೆ, 300 ರೂಪಾಯಿ ನಿಮಗೆ ಸಬ್ಸಿಡಿ ರೂಪದಲ್ಲಿ ಕೊಡ್ತಾರೆ. ಅದು ಹೇಗೆ ಅಂದರೆ, ಇಲ್ಲಿ ಮೊದಲು ನೀವು ಅಪ್ಲೈ ಮಾಡ್ತೀರಲ್ಲ, ಆವಾಗ ನಿಮಗೆ ಗ್ಯಾಸ್ ಸ್ಟವ್, ಗ್ಯಾಸ್ ರೆಗ್ಯುಲೇಟರ್ ಜೊತೆಗೆ ಒಂದು ಗ್ಯಾಸ್ ಸಿಲಿಂಡರ್ ಉಚಿತವಾಗಿ ಕೊಡ್ತಾರೆ. ಆ ನಂತರದ ತಿಂಗಳಿನಿಂದ ನಿಮಗೆ ತಿಂಗಳಿಗೆ ಒಂದರಂತೆ 12 ವರ್ಷಕ್ಕೆ 12 ಸಿಲಿಂಡರ್ ನಿಮಗೆ ಸಿಗುತ್ತೆ. ಸೊ ಆ 12 ಸಿಲಿಂಡರ್ ಏನಿದೆ ಅದಕ್ಕೆ ನೀವು ಮೊದಲನೇ ಸಿಲಿಂಡರ್ ಮಾತ್ರ ನಿಮಗೆ ಫ್ರೀಯಾಗಿ ಸಿಗುವಂಥದ್ದು. ಮತ್ತು ಬಾಕಿ ಸಿಲಿಂಡರ್ಗೆ ನೀವು 900 ರೂಪಾಯಿಯನ್ನು ನೀವು ಕಟ್ಟಬೇಕಾಗುತ್ತೆ. ಗ್ಯಾಸ್ ಏಜೆನ್ಸಿಗೆ ನೀವು 900 ರೂಪಾಯಿಯನ್ನು ಕಟ್ಟಿದರೆ ನಿಮಗೆ 300 ರೂಪಾಯಿ ಇಲ್ಲಿ ಸಬ್ಸಿಡಿ ರೂಪದಲ್ಲಿ ನಿಮ್ಮ ಬ್ಯಾಂಕ್ ಖಾತೆಗೆ ಬರುವಂಥದ್ದು.
ಈ ಯೋಜನೆಯ ಲಾಭವನ್ನು ಯಾರು ಪಡ್ಕೋಬೋದು? ಬರೀ ಹಳ್ಳಿ ಸೈಡ್ ಅವರಿಗೆ ಮಾತ್ರ ಸಿಗುತ್ತಾ, ಸಿಟಿ ಸೈಡ್ ಅವ್ರಿಗೆ ಸಿಗೋದಿಲ್ವ ಅಂದರೆ ಸಿಟಿ ಸೈಡ್ ಅವರಿಗೂ ಸಿಗುತ್ತೆ. ಆದರೆ ಸಿಟಿ ಸೈಡ್ ಅವ್ರು ತುಂಬ ಕಡಿಮೆ, ಯಾಕಂದರೆ ಸಿಟಿಯಲ್ಲಿ ಸೌದೆ ಸಿಗೋದಿಲ್ಲ ಅಲ್ಲ. ಸೊ ಈ Free gas ಯೋಜನೆ ಅಪ್ಲಿಕೇಶನ್ಗೆ ಯಾರು ಕಾಯೋದು ಅಂತ ಹೇಳಿ ಎಲ್ಲ ದುಡ್ಡು ಕೊಟ್ಟೆ ಪ್ರೈವೇಟಾಗಿಯೇ ಗ್ಯಾಸ್ ಕನೆಕ್ಷನ್ ಮಾಡಿಸ್ಕೊಂಡಿರ್ತಾರೆ. ಹಾಗಾಗಿ ಸಿಟಿ ಸೈಡಲ್ಲಿ ಈ ಥರ ಉಚಿತ ಗ್ಯಾಸ್ ಕನೆಕ್ಷನ್ ಇರೋರು ತುಂಬ ಕಡಿಮೆ. ಆದರೆ ಹಳ್ಳಿ ಸೈಡಲ್ಲಿ ಸೌದೆ ಸಿಗುತ್ತಲ್ಲ, ಸೊ ಸೌದೆಯಲ್ಲೇ ಅಡುಗೆ ಮಾಡ್ತಾ ಇರ್ತಾರೆ, ಸೌದೆ ಒಲೆಯಲ್ಲಿ. ಸೊ ಅಂಥವ್ರು ಈ ಥರ ಒಂದು ಫ್ರೀ ಯೋಜನೆ ಬಂದಾಗ ಅದರ ಲಾಭವನ್ನು ಪಡ್ಕೊಳ್ಬೇಕು ಅಂತ ಯೋಚನೆ ಮಾಡಿರ್ತಾರೆ. ಅಂಥವರಿಗೋಸ್ಕರ ಈ ಒಂದು ಯೋಜನೆ ಇರುವಂಥದ್ದು. ಯಾರಾದರೂ ಈ ಒಂದು ಫ್ರೀ ಗ್ಯಾಸ್ ಯೋಜನೆಯ ಲಾಭವನ್ನು ಪಡ್ಕೋಬೇಕು ಅಂತಂದರೆ ಅವರು ಅಪ್ಲೈಯನ್ನು ಮಾಡ್ಬೋದು. ಜೊತೆಗೆ ಏನು ಗ್ಯಾಸ್ ಸಿಲಿಂಡರ್ eKYC ಬಗ್ಗೆ ಒಂದು ಮಾಹಿತಿ ಇತ್ತಲ್ಲ, ಸೊ ಫಸ್ಟ್ ಹೇಳಿದರು ಏನಪ್ಪ ಅಂದರೆ ಉಜ್ವಲ ಯೋಜನೆ ಅವರು ಏನಿದೆ ಅವ್ರಿಗೆ ಮಾತ್ರ ಒಂದು eKYC ಮಾಡಲಿಕ್ಕಿರೋದು ಅಂತ ಹೇಳಿದರು. ಆಮೇಲೆ ನೋಡಿದರೆ ಈಗ ಹೇಳ್ತಾ ಇದ್ದಾರೆ, ನನಗಿಲ್ಲಿ ನಮ್ಮ ಲೋಕಲಲ್ಲಿರೋ ಜನರೆಲ್ಲ ಹೇಳಿದರು, ಎಲ್ರಿಗೂ ಹೇಳ್ತಾ ಇದ್ದಾರೆ, ಎಲ್ಲರೂ ಮಾಡಿಸ್ತಾ ಇದ್ದಾರೆ ಅಂತ. ಸೊ ನಾನು ಮತ್ತೆ ನಮ್ಮ ಗ್ಯಾಸ್ ಏಜೆನ್ಸಿಯ ನಮಗೆ ಗ್ಯಾಸ್ ತಂದು ಕೊಡ್ತಾರಲ್ಲ ಅವ್ರ ಹತ್ರ ಕೇಳಿದ್ದಕ್ಕೆ ಅವ್ರು ಹೇಳಿದರು, ಉಜ್ವಲ ಯೋಜನೆಯವ್ರಿಗೆ ಮಾತ್ರ ಅಲ್ಲ ಎಲ್ಲರೂ ಮಾಡಿಸ್ಬೇಕು, ಆದರೆ ಏನು ಅರ್ಜೆಂಟ್ ಇಲ್ಲ, ಆರಾಮಾಗಿ ಮಾಡಿಸಿ, ಏನು ಇದಕ್ಕೆ ಲಾಸ್ಟ್ ಡೇಟ್ ಅಂತ ಏನು ಇಲ್ಲ ಅಂದರು. ಸೊ ನೀವು ಕೂಡ ನಿಮ್ಮ ಗ್ಯಾಸ್ ನಿಮಗೆ ಗ್ಯಾಸ್ ತಂದು ಕೊಡ್ತಾರಲ್ಲ, ಅಥವಾ ನೀವು ಗ್ಯಾಸ್ ಏಜೆನ್ಸಿಯಲ್ಲಿ ಒಂದ್ಸತಿ ಕೇಳಿ, ಉಜ್ವಲ ಯೋಜನೆಯವ್ರು ಅಲ್ಲದವರು ಅಂದರೆ ಪ್ರೈವೇಟಾಗಿ ಗ್ಯಾಸ್ ತಗೊಂಡಿರ್ತಾರಲ್ಲ ಅಂಥವ್ರು ಯಾರಾದರೂ ಇದ್ದರೆ ಒಮ್ಮೆ ಕೇಳಿ ನೋಡಿ, ನಿಮಗೂ ಆ ಥರ ಹೇಳಿದರೆ ನೀವು ಕೂಡ eKYC ಮಾಡಿಸ್ಬೇಕಾಗುತ್ತೆ. ಸೊ ನನಗೆ ಗ್ಯಾಸ್ ಸಿಲಿಂಡರ್ ತಂದ್ಕೊಡೋರು ಏನು ಹೇಳಿದರೆ, ನನ್ನ ಹತ್ರ ಮಿಷಿನ್ ಇರುತ್ತೆ, ನಾನು ನಿಮಗೆ ಗ್ಯಾಸ್ ತುಂಬ್ಸೋಕೆ ಬರ್ತೀನಲ್ಲ ಆವಾಗಲೇ ನಿಮ್ಮ ಒಂದು KYCಯನ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಇದೇ ರೀತಿಯ ಹೊಸ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ವಿಡಿಯೋನ ನೋಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you friends.